ಕರ್ನಾಟಕ ರಕ್ಷಣಾ ವೇದಿಕೆ ವೇದಿಕೆ ಅನ್ನೋದನ್ನ ನೀವು ಮೊದಲು ಗಮನದಲ್ಲಿ ಇಟ್ಕೊಳ್ಳಿ. ಇದು ಯಾವುದೇ ರಾಜಕೀಯ ಪಕ್ಷದ ವೇದಿಕೆ ಅಲ್ಲ. ನಾಡು ನುಡಿಗಾಗಿ ಯಾರು ಏನು ದಬ್ಬಾಕಿಲ್ಲ. ಕರ್ನಾಟಕ ರಕ್ಷಣಾ ವೇದಿಕೆ ಈ ನಾಡಿಗಾಗಿ, ನುಡಿಗಾಗಿ, ನೆಲಕ್ಕಾಗಿ, ಜಲಕ್ಕಾಗಿ ನಾನು ಓಪನ್ ಚಾಲೆಂಜ್ ಮಾಡ್ತೀನಿ. ಓಪನ್ ಚಾಲೆಂಜ್, ಓಪನ್ ಚಾಲೆಂಜ್ ಮಾಡ್ತೀನಿ. ಈ ನಾಡಿಗಾಗಿ, ನುಡಿಗಾಗಿ ಯಾರಾದ್ರೂ ಜೈಲಿಗೆ ಹೋಗಿದ್ರೆ ಯಾವ ಪಕ್ಷದವರು ಅಲ್ಲ, ನಾವು ಜೈಲಿಗೆ ಹೋದಂತವ್ರು, ನಾವು ಅನುಭವಿಸಿದಂಥವ್ರು. ನಾವು ಬೇರೆ ಬೇರೆ ದರೋಡೆ ಮಾಡಿ ಜೈಲಿಗೆ ಹೋಗಿರ್ಬೋದು, ಆದ್ರೆ ಕನ್ನಡಕ್ಕಾಗಿ, ಕನ್ನಡದ ಗಡಿಗಾಗಿ, ನೆಲಕ್ಕಾಗಿ, ಜಲಕ್ಕಾಗಿ, ಕನ್ನಡದ ಮಕ್ಕಳ ಭವಿಷ್ಯಕ್ಕಾಗಿ ನಾನು ಬಳ್ಳಾರಿ ಜೈಲಲ್ಲಿದ್ದೆ, ಬೆಳಗಾಂ ಜೈಲಲ್ಲಿದ್ದೆ, ಬೆಂಗಳೂರು ಜೈಲಲ್ಲಿದ್ದೆ. ನನಗೆ ಜೈಲಿಗೆ ಕಳಿಸ್ತೋರು ಇದೇ ಎಲ್ಲ ಮಹಾನುಭಾವರು, ಎಲ್ಲ ಮಹಾನುಭಾವರು. ಒಂದು ಮಾತು, ಒಂದು ಮಾತು ಹೇಳ್ತೀನಿ. ನನ್ನ ಮಗಳು ಹುಟ್ಟಿಳು, ಅವತ್ತು ನಾನು ಇಪ್ಪತ್ತೊಂದು ದಿವಸ ಜೈಲಿಗೆ ಕಳಿಸಿರು. ಅವತ್ತು ಯಾರ ಸರ್ಕಾರ ಇತ್ತು ಅಂತೇಳಿ ಇತಿಹಾಸ ಹೇಳುತ್ತೆ. ನನ್ನ ಜೈಲಿಗೆ ಕಳಿಸಿರೋ ಅವತ್ತು ನನ್ನ ಮಗ ಹುಟ್ಟ, ಕಾವೇರಿ ಇಶ್ಯೂ, ನಾನು ಜೈಲಿಗೆ ಹೋದೆ, ಮೂವತ್ತೊಂದು ದಿವಸ ಜೈಲಲ್ಲಿ ಇದ್ದೆ. ಹಾಗಾಗಿ ನನ್ನ ಇಬ್ರು ಮಕ್ಕಳು ಹುಟ್ಟುವಾಗ್ಲೂ ಸಹ ನಾನು ಜೈಲುವಾಸ ಅನುಭವಿಸ್ದೆ. ಯಾವ J D S, Congress, B J P ಇವ್ರು ಯಾರು ಜೈಲಿಗೆ ಹೋಗ್ಲಿಲ್ಲ, ಯಾರು ಹೋಗ್ಲಿಲ್ಲ. ಹೋಗಿದ್ದು ಕನ್ನಡ ಹೋರಾಟಗಾರರು ಮಾತ್ರ, ಕನ್ನಡ ಹೋರಾಟಗಾರರು ಮಾತ್ರ. ನನಗೆ ನೋವಿದೆ, ನನಗೆ ನೋವಿದೆ ಸ್ವಾಮಿ. ಇವತ್ತೇನಾದ್ರೂ ಕರ್ನಾಟಕದಲ್ಲಿ ಬೆಳಗಾಂ ಗಡಿ ವಿಚಾರ ಯಾರೂ ಮಾತಾಡ್ಲಿಲ್ಲ, ಮಾತಾಡ್ಲಿಲ್ಲ. ನಾನು ಬೆಂಗಳೂರಿಂದ ಒಂದು ದಂಡ ಕರ್ಕೊಂಡು ಹೋದೆ, ಬೆಂಗಳೂರಿಂದ ಒಂದು ದಂಡ ಕರ್ಕೊಂಡು ಹೋದೆ. ಮಹಾರಾಷ್ಟ್ರದಿಂದ ಇಬ್ರು ಮಂತ್ರಿಗಳು, ಶಾಸಕರು ಬೆಳಗಾವಿಗೆ ಬಂದು ಹೀನಾಮಾನವಾಗಿ ಬೈದು ಹೋಗ್ತಾರೆ. ಕರ್ನಾಟಕವನ್ನ, ಕನ್ನಡಿಗರನ್ನ ಹೀನಾಮಾನವಾಗಿ ಬೈದು ಹೋಗ್ತಾರೆ. ಅವತ್ತು ಅವರು ಬರಬಾರ್ದು ಅಂತ ಹೇಳಿ ಸಾವಿರಾರು ಜನನ ಕರವೇ ಕಾರ್ಯಕರ್ತರನ್ನ ದಂಡ ಕರ್ಕೊಂಡು ಹೋದಾಗ ನನ್ನ ಹಿಂದೆ ಇದ್ದವರು ಕನ್ನಡದ ಹೋರಾಟಗಾರರೇ ಹೊರತು ಕಾಂಗ್ರೆಸ್ ಅಲ್ಲ, ಬಿಜೆಪಿ ಅಲ್ಲ, ಜೆ ಡಿ ಎಸ್ ಅಲ್ಲ.
ಕನ್ನಡದ ಕನ್ನಡದ ಹುಡುಗರು, ಕನ್ನಡದ ಯುವಕರು, ಕನ್ನಡಕ್ಕಾಗಿ ಜೈಲಿಗೆ ಹೋದವರು, ಕನ್ನಡಕ್ಕಾಗಿ ತನ್ನ ರಕ್ತವನ್ನು ಬಸ್ತಂತವರು. ಇದು ಆಗ್ಬೇಕು, ಇದು ಆಗ್ಬೇಕು. ಇದೊಂದು ಪವಿತ್ರವಾದ ವೇದಿಕೆ. ಇಲ್ಲಿ ಕನ್ನಡ, ಕನ್ನಡಿಗ, ಕರ್ನಾಟಕ ಅಷ್ಟೇ. ಅದು ಬಿಟ್ರೆ ನನಗೇನು ಗೊತ್ತಿಲ್ಲ, ನನಗೇನು ಗೊತ್ತಿಲ್ಲ, ನನಗೆ ರಾಜಕೀಯ ಗೊತ್ತಿಲ್ಲ, ನನಗೆ ರಾಜಕೀಯ ಗೊತ್ತಿಲ್ಲ. ನನ್ನ ಎಲ್ಲರೂ ರಾಜಕೀಯವಾಗಿ ಕರೆದಿದ್ದಾರೆ. ನಾನು ನನ್ನ ಕನ್ನಡದ ನಾಡಿನ ಮಕ್ಕಳು, ಅವರನ್ನ ಬಿಟ್ಟು, ನನಗೆ ಜೊತೆಯಲ್ಲಿ ನಿಂತವ್ರನ್ನ ಬಿಟ್ಟು ನಾನು ಯಾವತ್ತೂ ಯಾವುದೇ ಪಕ್ಷದ ಕಡೆ ಮುಖ ಮಾಡಿ ಕೂತಿಲ್ಲ. ಕನ್ನಡದ ನಾಡಿಗಾಗಿ, ನುಡಿಗಾಗಿ ಹಗಲು ರಾತ್ರಿ ಏನದೆ. ಇವತ್ತು ಹೇಳಿ ನೋಡೋಣ, ಯಾರಾದ್ರೂ ಎದೆ ಮುಟ್ಕೊಂಡು ನನ್ನ ಮೇಲೆ ಅರವತ್ತೆರಡು ಕೇಸ್ ಇದೆ. ಆ ಕೇಸಲ್ಲಿ ನಾನು ಲೂಟಿ ಮಾಡಿದ ಕೇಸಲ್ಲ, ದರೋಡೆ ಮಾಡಿದ ಕೇಸಲ್ಲ. ಈ ಕನ್ನಡದ ನಾಡಿಗಾಗಿ, ನುಡಿಗಾಗಿ, ನೆಲಕ್ಕಾಗಿ, ಜಲಕ್ಕಾಗಿ ಹೋರಾಟ ಮಾಡಿದಕ್ಕೆ ಎಲ್ಲಾ ಪಕ್ಷಗಳು, ಎಲ್ಲಾ ಸರ್ಕಾರಗಳು ಕೊಟ್ಟ ಉಡುಗೆ ಕೊಡುಗೆ ಏನ್ ಗೊತ್ತಾ? ನನ್ನ ಜೈಲಿಗೆ ಕಳಿಸಿದ್ದು, ನನ್ನ ಮೇಲೆ ನೂರಾರು ಕೇಸ್ ಹಾಕಿದ್ದು. ಇವತ್ತು ಇಲ್ಲಿ ತಾಲೂಕು ಅಧ್ಯಕ್ಷ ಇದ್ದಾನೆ ವೇಣು, ಅವ್ರನ್ನ ರೌಡಿ ಶೀಟರ್ ಮಾಡಿದ್ರು. ಯಾರು ಮಾಡಿದ್ದು? ಯಾರು ಮಾಡಿದ್ರು ರೌಡಿ ಶೀಟರ್? ಇವ್ರ ಮನೆ ಲೂಟಿ ಮಾಡಿದ್ರ? ಇವ್ರಂಗೆ ಯಾರನ್ನಾರ ದರೋಡೆ ಮಾಡಿದ್ರ? ಇವ್ರಂಗೆ ಸರ್ಕಾರಕ್ಕೆ ಮಾಡಿದ್ರ? ಯಾಕೆ ಮಾಡಿದ್ರು ರೌಡಿ ಶೀಟ್ರು? ಯಾತಕ್ಕಾಗಿ ರೌಡಿ ಶೀಟ್ರು ಮಾಡಿದ್ರಿ? ಈ ನಾಡಿಗಾಗಿ ಹೋರಾಟ ಮಾಡಿದವ್ರಿಗೆ ನೀವು ಕೊಟ್ಟ ಕೊಡುಗೆ ಏನು? ರೌಡಿ ಶೀಟರು, ಗುಂಡಾಗಳು ಅಂತ ಹೇಳೋದು. ನಾನು ಹೇಳ್ತೀನಿ, ಕನ್ನಡಕ್ಕಾಗಿ ನನ್ನ ರೌಡಿ ಅನ್ರಿ, ಭಯೋತ್ಪಾದಕ ಅನ್ರಿ, ನಾ ಎದುರುದಿಲ್ಲ, ನಾನು ಎದುರುದಿಲ್ಲ, ಯಾವನ್ಗೂ ಎದುರಿಲ್ಲ, ಮುಂದೆನೂ ಯಾವನ್ಗೂ ಎದುರೋದಿಲ್ಲ. ಇದು ರಕ್ಷಣಾ ವೇದಿಕೆ ತಾಕತ್, ರಕ್ಷಣಾ ವೇದಿಕೆ ತಾಕತ್. ನಾನು ಎಸ್ ಎಂ ಕೃಷ್ಣ ಅವ್ರಿಗೆ ಕೇಳ್ತಾ ಇದ್ದೆ, ಎಸ್ ಎಂ ಕೃಷ್ಣ ಅವ್ರಿಗೆ ಕೇಳ್ತಾ ಇದ್ದೆ ನಾನು, ನನಗೆ ಬೆಂಗಳೂರು ಜೈಲು, ಬೆಳಗಾಂ ಜೈಲು, ಬಳ್ಳಾರಿ ಜೈಲು ಎಲ್ಲ ತೋರಿಸಿರಿ, ಒಮ್ಮೆ ಅಂಡಮಾನ್ ಜೈಲು ನೋಡ್ಬೇಕು ಅಂತ ಆಸೆ ಇದೆ ಸ್ವಾಮಿ, ನನಗೆ ಅಲ್ಲಿಗೂ ಕಳ್ಸ್ರಿ, ಅಲ್ಲಿಗೂ ಕಳ್ಸಿ ನಾನು ಹೋಗ್ತೀನಿ ಅಂತ ಹೇಳಿ ಹೇಳ್ತಾ ಇದ್ದೆ. ಹಾಗೆ ಇಪ್ಪತ್ತೈದು ವರ್ಷ ಕರ್ನಾಟಕ ರಕ್ಷಣಾ ವೇದಿಕೆ ಈ ನಾಡಿಗಾಗಿ, ನುಡಿಗಾಗಿ ಹಗಲು ರಾತ್ರಿಯಿಂದಲೇ ಇಲ್ಲಿ ಕೂತಿದಾರಲ್ಲ ರಕ್ಷಣಾ ವೇದಿಕೆ ಕಾರ್ಯಕರ್ತರು, ಇಲ್ಲಿ ವೇದಿಕೆಯಲ್ಲಿ ಕೂತಿದಾರಲ್ಲ, ಒಬ್ರೊಬ್ರ ಮೇಲೆ ನಲವತ್ತು ಐವತ್ತು ಮುಕದ್ದಮೆಗಳಿದ್ದಾವೆ. ನಲವತ್ತೈದು ಮುಕದ್ದಮೆಗಳು. ದಿನ ಕೋರ್ಟ್ಗೆ ಹೋಗ್ಬೇಕು, ಕಟ್ಕಟ್ಟೆಯಲ್ಲಿ ನಿಂತ್ಕೋಬೇಕು, ಅವ್ರು ಯಾವ ಡೇಟ್ ಕೊಡ್ತಾರೋ ಆ ಡೇಟ್ಗೆ ಮತ್ತೋಗಿ ನಿಲ್ಬೇಕು. ಇದು ನಮ್ಮ ನೋವು. ಇದು ರಾಜಕೀಯ ತೆವಲಲ್ಲ, ರಾಜಕೀಯ ತೆವಲಲ್ಲ ಇದು. ನಾವು ಬೆಳಗ್ಗೆ ಆದ್ರೆ ಕೋರ್ಟ್ಗೆ ಹೋಗ್ಬೇಕು, ಕಟ್ಕಟ್ಟಲ್ಲಿ ನಿಲ್ಬೇಕು, ಲಾಯರ್ನ ಜೊತೆಯಲ್ಲಿ ಕರ್ಕೊಂಡು ಹೋಗ್ಬೇಕು. ಅದು ನಮ್ಮ ನೋವು ಸ್ವಾಮಿ, ಅದು ಕನ್ನಡದ ನೋವು, ಕನ್ನಡಿಗರ ನೋವು, ಕರ್ನಾಟಕದ ನೋವು. ಅದು ಬಿಟ್ರೆ ನಮಗೆ ಬೇರೆ ಗೊತ್ತಿಲ್ಲ. ನಾವೆಲ್ಲರೂ ಪ್ರೀತಿಸಿದೀವಿ. ಇಲ್ಲಿ ನೋಡಿ, ಈ ವೇದಿಕೆಯಲ್ಲಿ ಕಾಂಗ್ರೆಸ್ನವ್ರು ಇದ್ದಾರೆ, ಜೆ ಡಿ ಎಸ್ನವ್ರು ಇದ್ದಾರೆ, ಬಿ ಜೆ ಪಿಯವರು ಇದ್ದಾರೆ, ಎಲ್ಲರೂ ಇದ್ದಾರೆ, ಎಲ್ಲರೂ ಇದ್ದಾರೆ. ನೀವೆಲ್ಲ ನಿಮ್ಮ ಪಕ್ಷ ಏನಾರ ಮಾಡ್ಕೊಳ್ಳಿ, ನಿಮ್ಮ ಮನೆಯಲ್ಲಿ, ನಿಮ್ಮ ಪಕ್ಷದ ವೇದಿಕೆಯಲ್ಲಿ. ಇಲ್ಲಿ ಬಂದಾಗ ನಿಮ್ಮ ಮಿಡಿಬೇಕು ಮನಸ್ಸು ಅಂದ್ರೆ ಅದು ಕನ್ನಡ, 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 ಕನ್ನಡ ಅನ್ಬೇಕು. ಅಷ್ಟೇ ಹೇಳ್ಬೇಕು, ಅಷ್ಟೇ ಮಿಡಿತಾ ಇರ್ಬೇಕು. ಅದು ಬಿಟ್ರೆ ನಮಗೆ ಬೇರೆ ಗೊತ್ತಿಲ್ಲ. ನನಗೆ ಎಲ್ಲರೂ ಜೈಲಿಗೆ ಕಳಿಸಿದ್ದಾರೆ, ಎಲ್ಲರೂ ಕೇಸ್ ಹಾಕಿದ್ದಾರೆ, ನನಗೆ ಯಾರೂ ಸನ್ಮಾನ ಮಾಡಿಲ್ಲ, ಯಾವ ಪಕ್ಷದವರು ನನಗೆ ಸನ್ಮಾನ ಮಾಡಿಲ್ಲ. ಎಲ್ಲರೂ ನಮ್ಮನ್ನ ಒಂದು ರೀತಿಯಲ್ಲಿ ಜೈಲು ಕೇಸು ಹಾಕಿಸಿ ನಮ್ಮ ಹೋರಾಟವನ್ನು ಕುಗ್ಗಿಸ್ಬೇಕು, ಸಂಘಟನೆಯನ್ನು ಕುಗ್ಗಿಸ್ಬೇಕು, ಈ ಕೆಲಸ ಮಾಡಿದವರು. ಹಾಗಾಗಿ ನನಗೆ ಯಾರ ಮೇಲೂ ಪ್ರೀತಿ ಇಲ್ಲ, ಯಾರ ಮೇಲೂ ಅಭಿಮಾನ ಇಲ್ಲ. ನಾವಿದೆ, ನನ್ನ ಹಿಂದೆ ಲಕ್ಷ ಲಕ್ಷ ಕನ್ನಡಿಗರಿದ್ದಾರೆ. ನಾನು ಆ ಕು ಆ ಖುಷಿಯಲ್ಲಿ, ಆ ಧೈರ್ಯದಲ್ಲಿ ನನ್ನ ರಕ್ತ ಇರೋವರೆಗೂ, ನನ್ನ ಜೀವ ಇರೋವರೆಗೂ ಈ ನಾಡಿಗಾಗಿ, ಈ ನುಡಿಗಾಗಿ, ನೆಲಕ್ಕಾಗಿ, ಜಲಕ್ಕಾಗಿ ನನ್ನ ಪ್ರಾಣವನ್ನು ಮುಡುಪಾಗಿಡ್ತೀನಿ. ಹಾಗಾಗಿ ಕೆ ಆರ್ ಪೇಟೆಯ ಕನ್ನಡಿಗರು ಎಂಥ ಅದ್ಭುತವಾದಂಥ ಕನ್ನಡಿಗರು ನೀವು. ಇಷ್ಟೊಂದು ಜನ ಪ್ರೀತಿಯಿಂದ, ಅಭಿಮಾನದಿಂದ ನಿಮ್ಮೆಲ್ಲರ ಮಾತುಗಳನ್ನ ಕೇಳ್ತಾ ಇದ್ದಾರೆ. ಅವ್ರ ಸಹನೆಯನ್ನ ಕೆಡಕ್ಬೇಡಿ, ಅವ್ರ ಸಹನೆ ಕೆಡಕ್ಬೇಡಿ. ನಿಮ್ಮ ರಾಜಕೀಯ ಬಂದಾಗ ಬೇಕಾದ್ರೆ ನೀವು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಯಾರಿಗೆ ಬೇಕಾದ್ರೂ ಓಟ್ ಹಾಕೊಳ್ಳಿ. ಆದ್ರೆ ಕನ್ನಡದ ವಿಚಾರ ಬಂದಾಗ, ಕರ್ನಾಟಕದ ವಿಚಾರ ಬಂದಾಗ ಬೀದಿಗೆ ಇಳಿದು ಪ್ರತಿಭಟಿಸುವಂತ ಶಕ್ತಿ, ತಾಕತ್ತು ಭಗವಂತ ನಿಮಗೆ ಕೊಡ್ಲಿ, ರಾಜರಾಜೇಶ್ವರಿ ಕೊಡ್ಲಿ. ಒಳ್ಳೆಯ ಕಾರ್ಯಕ್ರಮ. ಅವನು ಎಷ್ಟು ಕಷ್ಟ ಬಿದ್ದರು ಗೊತ್ತಾ? ವೇಣು ಮತ್ತೆ ಅವರೆಲ್ಲ ಸಹಪಾಠಿಗಳು ಹಗಲು ರಾತ್ರಿಯಿಂದಲೇ ನಿದ್ದೆಗೆಟ್ಕೊಂಡು ಕೆಲಸ ಮಾಡ್ತಾವ್ರೆ. ಯಾತಕ್ಕೋಸ್ಕರ? ಇಂಥದ್ದೊಂದು ಕಾರ್ಯಕ್ರಮಕ್ಕೆ ಸಾಕ್ಷಿ ಆಗ್ಬೇಕು ಅಂತ ಹೇಳಿ, ಕಾರ್ಯಕ್ರಮಕ್ಕೆ ಸಾಕ್ಷಿ ಆಗ್ಬೇಕು ಅಂತ ಹೇಳಿ. ಹಾಗಾಗಿ ಆ ಹುಡುಗನ ಇನ್ನೊಂದಷ್ಟು ಪ್ರೀತಿ ತೋರಿಸ್ರಿ, ಎಲ್ಲರೂ ಅಭಿಮಾನ ತೋರಿಸ್ರಿ, ಅವನ ಸಹಾಯಕ್ಕೆ ನಿಲ್ರಿ. ಇಂಥ ನೂರು ಕಾರ್ಯಕ್ರಮ ಕೆ ಆರ್ ಪೇಟೆ ಒಳಗಡೆ ಆಗ್ತವೆ, ನೂರಾರು ಕಾರ್ಯಕ್ರಮಗಳು ಕೆ ಆರ್ ಪೇಟೆ ಒಳಗಡೆ ಆಗ್ತವೆ. ಅದು ಬೇಕು ನಮಗೆ ಪ್ರೀತಿ, ನಮಗೆ ಬೇಕಾಗಿರೋ ಪ್ರೀತಿ ಅದು ಕನ್ನಡದ ಪ್ರೀತಿ. ಇವತ್ತು ಹೇಳ್ತಾ ಇದ್ರು ಮಾತಾಡ್ದಂಥವ್ರೆಲ್ಲರೂ, ಅದರಲ್ಲೂ ನಮ್ಮ ಹಿರಿಯರು ದೇವರಾಜಣ್ಣ ಬಾರಿ ತುಂಬ ನೇರವಾಗಿ ವಿಚಾರಗಳನ್ನು ಹಂಚ್ಕೊಂಡ್ರು. ಕನ್ನಡಿಗರು ಸೋಂಬೇರಿಗಳು, ಕೆಲಸ ಮಾಡಲ್ಲ ಅಂತ. ಇಲ್ಲ, ಇವತ್ತು ಅದಿಲ್ಲ, ಎಲ್ಲಿ ಕೊಟ್ಟರು ಕೆಲಸ ಮಾಡ್ಲಿಕ್ಕೆ ನಿಂತಿದ್ದಾರೆ, ಹೋಗ್ತಾರೆ. ಆದರೆ ವೋಟ್ ಬ್ಯಾಂಕ್ ರಾಜಕಾರಣ, ಎಲ್ಲರನ್ನೂ ಓಲೈಸ್ಕೋಸ್ಕರ ಎಲ್ಲ ಭಾಷಿಕರನ್ನು ಓಲೈಸಿಕೊಂಡು ಇವತ್ತು ಕನ್ನಡಿಗರನ್ನ ಮರೀತಾ ಇದ್ದಾರೆ. ಯಾಕೆಂದ್ರೆ ಇವತ್ತು ಬೆಳಗಾವಿ ಹದಿನಾಲ್ಕು ಜನ ಶಾಸಕರಿದ್ದಾರೆ, ಹದಿನಾಲ್ಕು ಜನ ಶಾಸಕರಿದ್ದಾರೆ. ಒಬ್ನು ಮಾತಾಡಲ್ಲ ಕನ್ನಡದ ವಿಚಾರ, ಕನ್ನಡದ ವಿಚಾರ ಒಬ್ನು ಮಾತಾಡಲ್ಲ. ನಾನು ಹೇಳಿದೆ, ನೀವೆಲ್ಲರ ರಣಹೇಡಿಗಳು, ರಣಹೇಡಿಗಳು, ನೀವು ಮಾತಾಡಲ್ಲ ಬೆಳಗಾವಿಯ ರಾಜಕಾರಣಿಗಳು ಅಂತ. ಬೆಳಗಾವಿಯ ರಾಜಕಾರಣಿಗಳು ಮಾತಾಡಿದ್ರೆ ಇವತ್ತು ಗಡಿಯಲ್ಲಿ ಯಾವನೋ ಮಹಾರಾಷ್ಟ್ರದವನು ಬಂದು ಗಲಾಟೆ ಮಾಡ್ತಿರ್ಲಿಲ್ಲ. ಈ ಪರಿಸ್ಥಿತಿ ಕರ್ನಾಟಕದ ನೆಲದಲ್ಲಿ ಇದೆ. ಹಾಗಾಗಿ ಬಂಧುಗಳೇ, ಅರವತ್ತೇಳನೇ ಕರ್ನಾಟಕ ರಾಜ್ಯೋತ್ಸವ, ಕನ್ನಡದ ಹಬ್ಬ, ಭಾರಿ ಕಲಾವಿದರು ಬಂದಿದ್ದಾರೆ. ಅವರ ಕಾರ್ಯಕ್ರಮ ನೋಡ್ಲಿಕ್ಕೆ ನೀವೆಲ್ಲ ಕಾತರರಾಗಿದ್ದೀರಿ. ಹಾಗಾಗಿ ಏನೋ ಒಂದು ಸಣ್ಣ ಮಾತಿನ ಸಂಘರ್ಷ, ಒಂದು ಸಣ್ಣ ಮಾತಿನ ಸಂಘರ್ಷ, ಅದನ್ನು ಯಾರು ಮಾಧ್ಯಮದ ಗೆಳೆಯರು ಬಿತ್ತರಿಸೋದು ಬೇಡ ಅಂತ ಹೇಳಿ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಯಾಕೆಂದ್ರೆ ಎಲ್ಲ ಅಣ್ಣ ತಮ್ಮಂದಿರು, ಎಲ್ಲ ಅಣ್ಣ ತಮ್ಮಂದಿರು, ಇಲ್ಲಿ ಯಾರು ತಮಿಳರು ತೆಲುಗರಿಲ್ಲ, ಎಲ್ಲ ಕನ್ನಡಿಗರೇ ಇದ್ದಾರೆ. ವೇದಿಕೆಯಲ್ಲಿ ಕೂತಿರೋರೆಲ್ಲರೂ ಸಹ ಕನ್ನಡಿಗರೇ. ಆದರೆ ಏನೋ ಸಣ್ಣ ಪುಟ್ಟ ಮಾತುಗಳಿಂದ ಸಂಘರ್ಷಕ್ಕೆ ವೇದಿಕೆಯನ್ನ ಹಾಳು ಮಾಡೋದು ಬೇಡ ಅಂತ ಹೇಳುತ್ತಾ, ಯಾಕೋ ನನ್ನ ಗಂಟ್ಲು ಸಹ ಇವತ್ತು ಕೈ ಕೊಡ್ತು. ಅದು ನಿಮ್ಮೆಲ್ಲರ ಪ್ರೀತಿ ಅಭಿಮಾನದಿಂದ ಇವತ್ತು ಭಾರಿ ದೊಡ್ಡ ಕಾರ್ಯಕ್ರಮವನ್ನ ವೇಣು ಮತ್ತೆ ಅವರ ಎಲ್ಲ ಸಹಪಾಠಿಗಳು ಆಯೋಜನೆ ಮಾಡಿದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ, ಶುಭವಾಗ್ಲಿ. ಕನ್ನಡದ ರಾಜರಾಜೇಶ್ವರಿ ಅವ್ರಿಗಿನ್ನೂ ಶಕ್ತಿ ಕೊಡ್ಲಿ. ನಮ್ಮ ನಾರಾಯಣ ಗೌಡ್ರು ಇವತ್ತು ವೇದಿಕೆಯಲ್ಲಿ ನನಗೆ ಭಾರಿ ಹಳೆಯ ಸ್ನೇಹಿತರು. ಅವ್ರು ಹೇಳ್ತಾ ಇರ್ತಾರೆ, ನಾನು ಇಲ್ಲಿ ಕರ್ನಾಟಕದಲ್ಲಿ ಗಲಾಟೆ ಮಾಡಿದ್ರೆ ಅಲ್ಲಿ ಅವ್ರ ಮನೆಯಲ್ಲಿ, ಬಾಂಬೆಲಿರುವಂಥ ಮನೆಯಲ್ಲಿ ಪೊಲೀಸ್ ಸೆಕ್ಯೂರಿಟಿ ಹಾಕ್ತಾರೆ ಅಂತ ಹೇಳಿ. ಹಾಗಾಗಿ ಇವತ್ತು ಆ ಮಟ್ಟಕ್ಕೆ ಬಾರಿ ನಮಗೆ ಬಾಲಗಂಗಾಧರನಾಥ್ ಸ್ವಾಮೀಜಿಯವರು ನಮ್ಮ ಇಬ್ಬರನ್ನು ಒಂದೇ ವೇದಿಕೆಯಲ್ಲಿ ಕರೆದು ಆಶೀರ್ವಾದ ಮಾಡಿದಂಥದ್ದು ನಾವು ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅದರಲ್ಲೂ ಈ ಕಾರ್ಯಕ್ರಮಕ್ಕೆ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಗಳು ಆಶೀರ್ವಾದ ನೀಡಿದ್ದಾರೆ. ಸ್ವಾಮೀಜಿಗಳು ಭಾರಿ ಪ್ರೀತಿಯಿಂದ, ಅಭಿಮಾನದಿಂದ ಈ ಕಾರ್ಯಕ್ರಮಕ್ಕೆ ಬಂದಂಥದ್ದು.
ಅವರು ಬೇರೆ ಮಾತೇ ಹೇಳಲಿಲ್ಲ. ನೀವು ಕೆ ಆರ್ ಪೇಟೆ ಕಾರ್ಯಕ್ರಮಕ್ಕೆ ಬರಬೇಕು ಅಂದಾಗ ನಮ್ಮ ಅವರ ಭಕ್ತರು ಮನೆಗೆ, ಬಸವೇಗೌಡರ ಬಸವೇಗೌಡರ ಮನೆಗೆ ಇವತ್ತು ಪೂಜೆಗೆ ಅಂತ ಬಂದು ಹಾಗೇ ಕಾರ್ಯಕ್ರಮಕ್ಕೆ ನಾನು ಬರ್ತೀನಿ ಅಂತ ಹೇಳಿ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಆ ಪೂಜ್ಯ ಸ್ವಾಮೀಜಿಗಳ ಪಾದಚರಣೆಗಳಲ್ಲಿ ಶರಣು ಶರಣಾರ್ಥಿಯನ್ನು ಹೇಳುತ್ತಾ, ಎಲ್ಲ ವೇದಿಕೆಯಲ್ಲಿರುವಂಥ ಎಲ್ಲ ಪಕ್ಷದ ಮುಖಂಡರುಗಳಿಗೆ, ಇದು ನಿಮ್ಮ ಸಂಘಟನೆ, ನಿಮ್ಮ ಸಂಘಟನೆ, ನಿಮ್ಮ ಸಂಘಟನೆಗೆ ನೀವು ಶಕ್ತಿ ತುಂಬ್ರಿ. ಹಾಗಾಗಿ ನೀವು ಸಂಘಟನೆಗೆ ಶಕ್ತಿ ತುಂಬಿರೆ ಕನ್ನಡ ಉಳಿಯುತ್ತೆ, ಕರ್ನಾಟಕ ಉಳಿಯುತ್ತೆ, ಗಡಿ ಉಳಿಯುತ್ತೆ, ಕನ್ನಡದ ಮಕ್ಕಳಿಗೆ ಉದ್ಯೋಗ ಸಿಗುತ್ತೆ. ಯಾಕೆಂದ್ರೆ ಹಗಲು ರಾತ್ರಿ ಅನ್ನದೇ ಲಕ್ಷಾಂತರ ಕಾರ್ಯಕರ್ತರು ಇವತ್ತು ರಾಜ್ಯದ ಉದ್ದಗಲಕ್ಕೂ ಕೆಲಸ ಮಾಡ್ತಾ ಇದ್ದಾರೆ. ಯಾರಿಗಾಗಿ? ಕನ್ನಡಿಗರಿಗಾಗಿ, ಕರ್ನಾಟಕಕ್ಕಾಗಿ, ಕನ್ನಡದ ಮಕ್ಕಳ ಭವಿಷ್ಯಕ್ಕಾಗಿ. ಹಾಗಾಗಿ ಅವ್ರಿಗಿನ್ನೂ ಹೆಚ್ಚು ಶಕ್ತಿ ತುಂಬುವಂಥ ಕೆಲಸವನ್ನ ನೀವೆಲ್ಲರೂ ಸೇರಿ ಮಾಡಿ ಅಂತ ಹೇಳ್ತಾ, ಇವತ್ತು ಇಷ್ಟೊಂದು ಜನರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ ಏನು ಕೆ ಆರ್ ಪೇಟೆ ನಾಲ್ವಡಿ ಕೃಷ್ಣರಾಜರ ಹೆಸರನ್ನ ಇಟ್ಕೊಂಡಿರುವಂಥ ಈ ಪೇಟೆ, ಆ ಮೈಸೂರು ದೊರೆ ಕೊಟ್ಟಂತ ಬಹುದೊಡ್ಡ ಕೊಡುಗೆಗಳು ಕರ್ನಾಟಕ ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅಂತ ಕೊಡುಗೆಯನ್ನು ಕೊಟ್ಟಂಥವರು ನಾಲ್ವಡಿ ಕೃಷ್ಣರಾಜ ಒಡೆಯರು. ಆ ಪುಣ್ಯಾತ್ಮನ ಹೆಸರು ಇವತ್ತು ನಿಮ್ಮ ಊರಿಗಿದೆ ಅಂದರೆ ನೀವೆಲ್ಲ ಅದೃಷ್ಟ ಮಾಡಿದ್ರಿ ಅಂತ ಹೇಳಿ ನಾನಾದರೂ ಭಾವಿಸ್ತೀನಿ. ಹಾಗಾಗಿ ಒಳ್ಳೇದಾಗ್ಲಿ, ಶುಭವಾಗಲಿ. ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲರಿಗೂ ಸಹ ಕೋಟಿ ಕೋಟಿ ನಮನಗಳನ್ನು ಸಲ್ಲುತ್ತಾ ನನ್ನ ಮಾತನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.